ಸರ್ಕಾರಿ ಆಸ್ಪತ್ರೆ ಸುತ್ತಮುತ್ತ ಇರುವ ಅನಧಿಕೃತ ಡಬ್ಬಾ ಅಂಗಡಿಗಳ ತೆರವುಗೊಳಿಸುವಂತೆ ಕರವೇ ಮನವಿ. ಲಿಂಗಸುಗೂರು ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ಸುತ್ತಮುತ್ತ ಇರುವ ಅನಧಿಕೃತ ಡಬ್ಬಾ ಅಂಗಡಿಗಳು ಇರುವುದರಿಂದ ದ್ವಿಚಕ್ರ ವಾಹನಗಳ ನಿಲುಗಡೆಗೆ ಸ್ಥಳವಿಲ್ಲದೆ ರಸ್ತೆಯಲ್ಲಿಯೇ ವಾಹನಗಳನ್ನು ಅಡ್ಡಾದಿಡ್ಡಿಯಾಗಿ ನಿಲ್ಲಿಸುತ್ತಿದ್ದಾರೆ. ಕೂಡಲೇ ತೆರವುಗೊಳಿಸುವಂತೆ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ಜುಲಾನಿ ಪಾಷಾ ನೇತೃತ್ವದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ರೆಡ್ಡಿ ರಾಯನಗೌಡ ಅವರಿಗೆ ಮನವಿ ಸಲ್ಲಿಸಿದ್ದಾರೆ. ಆಂಬ್ಯುಲೆನ್ಸ್ ಸಂಚಾರಕ್ಕೆ ತೊಂದರೆಯಾಗುತ್ತಿದ್ದು, ಕೆಲವೊಂದು ಬಾರಿ ತುರ್ತು ಪ್ರಸಂಗದಲ್ಲಿ ರೋಗಿಗಳನ್ನ ಆಸ್ಪತ್ರೆಗೆ ಸಾಗಿಸಲು ತೊಂದರೆಯಾಗುತ್ತಿದೆ. ಆಸ್ಪತ್ರೆಯ ಆವರಣದಲ್ಲಿ ಅನಧಿಕೃತವಾಗಿ ಕೆಎಂಎಫ್ ನಂದಿನಿ ಪಾರ್ಲರ್ ಹಾಕಿದ್ದಾರೆ. ಅಲ್ಲದೆ ಈ ಪಾರ್ಲರ್ನಲ್ಲಿ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ಬಿಟ್ಟು ಯಾವುದೋ ಉತ್ಪನ್ನಗಳನ್ನು ಮಾರಾಟ ಮಾಡುವಂತಿಲ್ಲ. ಆದರೆ ಈ ಪಾರ್ಲರ್ನಲ್ಲಿ ಚಹಾ ಮಾರಾಟ ಮಾಡುತ್ತಿದ್ದಾರೆ. ಕಾರಣ ಕೂಡಲೇ ಆಸ್ಪತ್ರೆಯ ಸುತ್ತಮುತ್ತ ಇರುವ ಅನಧಿಕೃತ ಡಬ್ಬಾ ಅಂಗಡಿಗಳನ್ನು ಹಾಗೂ ನಂದಿನಿ ಪಾರ್ಲರ್ ಅನ್ನ ತೆರವುಗೊಳಿಸಿ ಆಂಬ್ಯುಲೆನ್ಸ್ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಬೇಕು. ಇಲ್ಲವಾದಲ್ಲಿ ಧರಣಿ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಪುರಸಭೆಯ ಮುಖ್ಯ ಅಧಿಕಾರಿ ರೆಡ್ಡಿ ರಾಯನಗೌಡ ಅವರಿಗೆ ಮನವಿ ಸಲ್ಲಿಸಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಯಾತಕ್ಕಾಗಿ ಹೋರಾಟ, ಎಲ್ಲವರಿಗೆ ಹೋರಾಟ, ಬೇಕೇ ಬೇಕು. ನಿರ್ಲಕ್ಷ್ಯ ತೋರಿದ ಅಧಿಕಾರಿಗಳಿಗೆ, ನಿರ್ಲಕ್ಷ್ಯ ತೋರಿದ ಅಧಿಕಾರಿಗಳಿಗೆ ಸರ್ಕಾರತ್ತೆ ಸರ್ಕಾರ.
ಸರ್, ಏನಿಲ್ಲ ಸರ್, ಇವರು 15 ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದಾರೆ ಇಲ್ಲಿ ಸರ್. ಇಲ್ಲೇ ಬಂಡಿ ಇಟ್ಟು ಸರ್, ಇಡ್ಲಿ ತಮ್ಮ ಜೀವನಕ್ಕಾಗಿ ಬಡ ಜೀವ ಬಡವರು ಸರ್, ಸೌಕರ್ಯ ಇಲ್ಲ ಸರ್. ಬಡವರು ಒಂದು ಇಡ್ಲಿ ಗಿಡ್ಲಿ ಮಾರಿ ಚಹಾ ಮಾರ್ಕೊಂಡಿದ್ರು ಸರ್. ರಾತ್ರಿ ರಾತ್ರಿ ಬಂದು ಅಚಾನಕ್ ಡಬ್ಬಿ ಇಟ್ಟು ಇವ್ರು ಕೇಳಿದ್ರೆ, ನಿಮ್ಗೆ ನಾವು ಪರ್ಮಿಷನ್ ತಂದೀವಿ, ನಾವು ಬೆಂಗಳೂರಿಂದ ಪರ್ಮಿಷನ್, ಚೀಫ್ ಆಫೀಸರ್ ಪರ್ಮಿಷನ್ ಕೊಟ್ಟನ, ಇವರು ಸರ್ಕಾರ ದವಾಖಾನೆಯವರು ಪರ್ಮಿಷನ್ ಕೊಟ್ರು ಅಂತ ಹೇಳ್ತಾ ಇದ್ದಾರೆ ಸರ್. ಎಲ್ಲಿ ಕೊಟ್ರ ಕೇಳಿ ಸರ್. ಇಲ್ಲ, ನಾವು ಅವ್ರು ಇಡಂತ ನಾವು ಅವ್ರು ಇಡ್ಬೇಕಂತಿಲ್ಲ ಸರ್, ನಮ್ಗೆ ಬೇರೆ ಕಡೆ ವ್ಯವಸ್ಥೆ ಮಾಡಿ. ಬಡವರ ಮೇಲೆ ದೌರ್ಜನ್ಯ ಮಾಡಿದ್ರೆ ಹೆಂಗ್ ಸರ್? ಸರ್, ಅವ್ರು ಇಡಕ ನಾವು ಇಲ್ಲಿ ಬೇಡ, ಬೇರೆ ಕಡೆ ಇಲ್ಲಿ ಇಲ್ಲ, ಈ ಕಡೆ ಇಲ್ಲ ಇಡಕ. ಇವ್ರ ಅಂಗಡಿ ಬಗಲಾಗ ಯಾಕೆ ಇಡ್ಬೇಕು ಸರ್?
ಓ ತಾತ,
ದುಡ್ಕೊಂತೀನವ್ರಿಗೆ
ಆ ಕಡೆ ಬರ್ರಿ.
ದುಡ್ಕೊಂತೀನವ್ರಿಗೆ ಯಾಕೆ ಪ್ರಾಬ್ಲಮ್ ಕೊಡ್ತಾರೆ ಸರ್? ಅವ್ರು ಪರ್ಮಿಷನ್ ತಂದ್ರಲ್ಲ ಸರ್, ಮೇಲಿಂದ ಒಳಗೆ ಇಡ್ಲಿ ಸರ್, ಗೌರ್ಮೆಂಟ್ಲಿಂದ ಇರ್ತಾರಲ್ಲ ಒಳಗೆ ಇಡ್ಲಿ, ಒಳಗೆ ಕೊಡ್ಬೋದಲ್ಲ ಹಾಲು ಇಲ್ಲಿ ಸರ್. ಮೊದ್ಲ ಬಂಡಿ ಅದು ವ್ಯಾಪಾರ ಬಂಡಿ ಇಟ್ಟು ಮತ್ತೆ ತ್ರಾಸ ಆದ್ರೇನು ಇವ್ ಚಾ ಮಾರ್ಕೊಂಡು ಮತ್ತೆ ಚಾ ಮಾರ್ತಾನ ಸರ್. ಅವ ಎಷ್ಟು ನಿಜಗಿಟ್ಟಿರ್ಬೋದು, ಅವ ಚಾ ಮಾರ್ತಾನ. ಇವ್ರು ಎಲ್ಲಿ ಹೋಗ್ಬೇಕು? ವಿಷ ಕುಡ್ದು ಸಾಯ್ಬೇಕಾ?
ಇಲ್ಲ, ಅವ್ರ ಕೈಯಲ್ಲೇ ವಿಷ ತಂದು ಕೊಟ್ಟು ಒಳ್ಳೆ ಸಾಯ್ತಾರೆ. ಅಷ್ಟೇ ಮಾಡ್ತಾರೆ.
ಏನ್ ಸರ್ ಇದು? ಬಡವರು ಇದಾರೆ ಸರ್, ನೋಡಿ ಸರ್, ಇಂಥವ್ರಿಗೆ ನೋಡ್ಬೇಕು, ಯಾರಿಗೆ ನೋಡ್ಬೇಕು ಸರ್?
ಮುಂದೆ ಸ್ವಲ್ಪ ಸರಿ, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ.